Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾವು ಒಂದು ಒಳ್ಳೆ ಇಂಪಾರ್ಟೆಂಟ್ ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ವಿಡಿಯೋನ ಶುರು ಮಾಡೋಣ. ಏನಂತಂದರೆ, ಈಗ ನಾವು ಒಂದು ಬೆಳಿಗ್ಗೆ ಒಂದು ಆರರಿಂದ ಏಳು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತಂದರೆ ನಮಗೆ ಅದಕ್ಕೆ ಒಂದು ವ್ಯವಸ್ಥೆ, ಒಂದು ಪ್ರೋಸೆಸ್ ಅಂತ ಇರುತ್ತೆ. ನಾವು ಇವತ್ತು ನಾಳೆ ಏನು ಕೆಲಸ ಮಾಡಬೇಕೋ ಅದನ್ನು ಇವತ್ತೇ ರೆಡಿ ಮಾಡ್ಕೊಳ್ಳುವಂಥದ್ದು. ಇವತ್ತು ನಮಗೆ ಫ್ರೀ ಇತ್ತು, ಫ್ರೀ ಇದ್ದಂಥ ಟೈಮನ್ನು ಯುಟಿಲೈಸ್ ಮಾಡ್ಕೊಂಡು ನಾವು ಯಾವ ರೀತಿ ಅದನ್ನು ರೆಡಿ ಮಾಡ್ಕೊಳ್ಳೋದು, ಬೆಳಗಿನ ಕೆಲಸಕ್ಕೆ ಇವತ್ತು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಅಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ ಮೇಲೂ ನಮಗೆ ಕೆಲಸ ಮಾಡೋದಕ್ಕೆ ಬೇರೆ ಏನು ಕೆಲಸ ಇದೆಯಲ್ಲ ಅದೆಲ್ಲ ಮಾಡೋದಕ್ಕೆ ನಮಗೆ ಟೈಮು ಸಿಗತ್ತೆ. ಆ ರೀತಿ ನಾವು ಟೈಮನ್ನು ಯುಟಿಲೈಸ್ ಮಾಡ್ಕೋಬೇಕಾಗತ್ತೆ. ಏನಂತಂದರೆ, ಈಗ ನಾವು ಒಂದು ಈಗ ಬೆಳಿಗ್ಗೆಯಿಂದ ಸ್ಟಿಚ್ ಮಾಡಿದ್ದೀವಿ, ಒಂದಷ್ಟು ರೆಸ್ಟ್ ಮಾಡಿದ್ದೀವಿ ಅಂತ ಆದಮೇಲೆ ನೈಟ್ ಟೈಮು ಎನ್ ಎಲ್ಲರಿಗೂ ಒಂದು ಅಷ್ಟು ಟೈಮು ಫ್ರೀ ಅಂತ ಸಿಗತ್ತೆ ನಮಗೆ. ಆ ಟೈಮಲ್ಲಿ ನೀವು ಆ ಟೈಮನ್ನು ನೀವು ಬಟ್ಟೆ ಹೊಲಿಯೋದಕ್ಕೆ ಉಪಯೋಗಿಸಿದಂತೆ ನಾವು ಆ ಟೈಮನ್ನು ಏನು ಮಾಡಬೇಕು, ಬೆಳಗ್ಗೆಯಿಂದ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಆ ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸ್ಗಳಿಗೆ ಒಂದು ಕಾಜಾ ಮಾಡೋದಿರ್ಬೋದು, ಒಂದು ಎಮ್ಮಿಂಗ್ ಮಾಡೋದಿರ್ಬೋದು, ಒಂದು ಹುಕ್ ಹಾಕೋದಿರ್ಬೋದು, ಆ ರೀತಿ ಮಾಡಿ ಮುಗಿಸಿ ಮಿಕ್ಕಂಥ ಟೈಮಲ್ಲಿ ನಾಳೆಗೆ ನಾವು ಏನೆಲ್ಲ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ, ನಾವು ಏನು ಮಾಡ್ಬೋದು ನಾಳೆಗೆ ನಮ್ಮ ಟೈಲರಿಂಗ್ ಕೆಲಸದಲ್ಲಿ ನಮಗೆ ಏನಿದೆ, ನಮಗೆ ಒಂದು ಅರ್ಜೆಂಟ್ ಇರುವಂಥ ಬ್ಲೌಸ್ಗಳು. ಈಗ ನಾವು ಒಂದಿಷ್ಟು ದಿನ ಈಗ ಒಂದು ಒಬ್ಬ ಕಸ್ಟಮರ್ ಬಂದು ಬ್ಲೌಸ್ ಏನೋ ಒಂದು ಸ್ಟಿಚಿಂಗಿಗೆ ಕೊಟ್ಟಾಗ ನಾವು ಅವ್ರಿಗೆ ಇಷ್ಟು ದಿನ ಅಂತ ಟೈಮ್ ಕೊಟ್ಟಿರ್ತೀವಿ, ಇಷ್ಟು ದಿನಕ್ಕೆ ಬಂದು ತಗೊಂಡೋಗಿ ಅಂತ. ಆ ರೀತಿ ಇದ್ದಾಗ ಯಾವುದನ್ನು ನಾವು ಸ್ಟಿಚ್ ಮಾಡಬೇಕು ನಾಳೆಗೆ ಅಂತ ತಿಳ್ಕೊಂಡು ಅದಷ್ಟನ್ನು ನಾವು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಹೇಗೆ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತಂದರೆ, ಈಗ ನಮಗೆ ಟೈಮ್ ಇರುತ್ತೆ, ಟಿ ವಿ ನೋಡ್ತಾ ಇರ್ತೀವಿ, ಏನೋ ಒಂದು ಕೆಲಸ ಫ್ರೀ ಇರುತ್ತೆ. ಆ ಟೈಮಲ್ಲಿ ನಾವು ಈ ಎಲ್ಲ ಬ್ಲೌಸ್ಗಳನ್ನು ಒಂದೆಡೆ ಇಟ್ಕೊಂಡು ಅವಕ್ಕೆ ಲೈನಿಂಗು ಲೈನಿಂಗೆಲ್ಲ ಅದಕ್ಕೆ ನೀರು ಅಜ್ಜಿ ಎಲ್ಲ ಲೈನಿಂಗ್ಸನ್ನು ನೀರಿಗೆ ಅಜ್ಜಿ ಒಣಹಾಕಿ ಇಟ್ಕೊಂಡಿರಬೇಕು. ಅದನ್ನು ಸ್ಟಿಚಿಂಗಿಗೆ ಏನು ಮಾಡಬೇಕಲ್ಲ ಅದನ್ನೆಲ್ಲ ಬ್ಲೌಸ್ಗಳೆಲ್ಲನೂ ಒಂದು ಕಡೆ ಇಟ್ಕೊಂಡು ಆ ಅಳತೆ ಬ್ಲೌಸ್ ಏನಿದೆ ಎಲ್ಲ ನೀಟಾಗಿ ಇಟ್ಕೊಂಡು ನಾವು ಬೆಳಿಗ್ಗೆಗೆ ಏನು ಸ್ಟಿಚ್ ಮಾಡಬೇಕು ಅಷ್ಟು ಬ್ಲೌಸನ್ನು ತಗೊಳ್ಳೋದು. ಅಷ್ಟು ಬ್ಲೌಸ್ ಪೀಸ್ಗಳ ಪೀಸ್ಗಳನ್ನು ಒಂದು ಕಡೆ ಇಟ್ಕೊಂಡು, ಈಗ ನೀವು ಸ್ಟಾರ್ಟಿಂಗ್ ಆಗಿದ್ದರೆ ಒಂದು ಬ್ಲೌಸ್ ಆದರೆ ಪರವಾಗಿಲ್ಲ, ಒಂದನ್ನೇ ತೆಗೆದಿಟ್ಕೊಳ್ಳಿ. ಅದನ್ನು ನೀಟಾಗಿ ಫ್ರೀ ಟೈಮಲ್ಲಿ ಕಟಿಂಗ್ ಏನಿದೆಯಲ್ಲ ನೀಟಾಗಿ ಕಟಿಂಗ್ ಆಗಬೇಕು. ಕಟಿಂಗ್ ಮಾಡುವಾಗ ಯಾವುದನ್ನೇ ತಲೆಯಲ್ಲಿ ಇಟ್ಕೊಂಡು ಕಟಿಂಗ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಬ್ಲೌಸೇ ಆಗ್ಬೋದು, ಡ್ರೆಸ್ಸೇ ಆಗ್ಬೋದು, ಏನೇ ಆಗ್ಬೋದು ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಫ್ರೀಯಾಗಿ ಮೈಂಡ್ ಫ್ರೀ ಇಟ್ಕೊಂಡು ನಾವು ಕಟಿಂಗ್ ಮಾಡುವಾಗ ಕೂತ್ಕೋಬೇಕಾಗತ್ತೆ. ನೀಟಾಗಿ ಕಟಿಂಗನ್ನು ಮಾಡಿಟ್ಕೊಳ್ಳಿ. ಕಟಿಂಗ್ ಮಾಡೋದಂದರೆ ಹೇಗೆ, ಸ್ಲೀವ್ಸು ಬಾಡಿ ಪಾರ್ಟ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ಅದ್ರ ಪಾರ್ಟ್ ಏನಿರುತ್ತೆ ಏನು ಹೇಳಿ, ಕ್ರಾಸ್ ಬೆಲ್ಟ್ಗೆ ನಾವು ಎಕ್ಸ್ಟ್ರಾ ಬಟ್ಟೆ ತಗೋಬೇಕಾಗತ್ತೆ. ಆ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡು ಅದಕ್ಕೊಂದು ಗುಂಡು ಪಿನ್ ಹಾಕಿ ಇಟ್ಕೊಳ್ಳೋದು. ಜೊತೆಗೆ ನೆಕ್ ಪೀಸನ್ನು ಕಟ್ ಮಾಡಬೇಕು. ನೆಕ್ ಪೀಸನ್ನು ಈಗಾಗಲೇ ನಾನು ಕಟ್ ಮಾಡಿ ತೋರಿಸ್ದೆ, ನೀವು ವೀಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು.
ನೋಡಿಲ್ಲ ಅಂತಂದರೆ ಇನ್ನೊಂದು ಸತಿ ನೋಡಿ. ನೆಕ್ ಪೀಸನ್ನು ಕಟ್ ಮಾಡಿ ಇಟ್ಕೊಳ್ಳೋದು, ಪೈಪಿಂಗ್ಗೆ ಆಗ್ಬೋದು ಅಥವಾ ಎಮ್ಮಿಂಗಿಗೆ ಆಗ್ಬೋದು, ಯಾವುದಕ್ಕೆ ಆಗ್ಬೋದು, ನೀಟಾಗಿ ಒಂದು ಸೈಡಲ್ಲಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳುವಂಥದ್ದಾಗ್ಬೋದು. ಅದಕ್ಕೆ ಲೈನಿಂಗನ್ನು ಜೊತೆ ಮಾಡಿ ಇಟ್ಕೊಳ್ಳೋದು. ಈಗಾಗಲೇ ಅದನ್ನು ಒಣಗಿಸಿ ಇಟ್ಟಿದ್ದರೆ ಓಕೆ, ಒಣಗಿಸಿಲ್ಲ ಅಂದರೆ ಹೀಗೆ ನೈಟೆಲ್ಲ ಕಟ್ ಮಾಡಿ ಇಟ್ಕೋತೀರ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಲೈನಿಂಗನ್ನು ಉಜ್ಜಿ ಒಣಗಿ ಹಾಕ್ಬಿಟ್ರೆ ಆಯ್ತು. ಇಲ್ಲ ಅಂದರೆ ಈಗಲೇ ನೀಟಾಗಿ ಅದನ್ನು ವಾಶ್ ಮಾಡಿ ನೀರಲ್ಲೆಲ್ಲ ಅದ್ದಿ ಅದನ್ನು ನೀಟಾಗಿ ಒಂದು ನೆರಳಲ್ಲಿ ಒಣಗಿ ಹಾಕಿದ್ರು ಬೆಳಗ್ಗೆ ಹೊತ್ತಿಗೆ ಅದು ಒಣಗಿರುತ್ತೆ. ಅದನ್ನು ಸ್ವಲ್ಪ ಐರನ್ ಮಾಡಿಕೊಂಡು ಜೊತೆಗೆ ಇಟ್ಕೊಂಡ್ರೆ ಆಗುತ್ತೆ. ಅದಕ್ಕಾಗುವಂತಹ ದಾರ ಇರ್ಬೋದು, ಏನು ಮೆಟೀರಿಯಲ್ ನಮಗೆ ಬೆಳಿಗ್ಗೆಗೆ ಬೇಕಾಗತ್ತೆ ನೋಡಿ, ಎಲ್ಲನೂ ಒಂದು ಸೈಡಲ್ಲಿಟ್ಟು ಅದನ್ನು ರೆಡಿ ಮಾಡ್ಕೋಬೇಕು. ಇಲ್ಲ ಅಂದರೆ ನಾವು ಕಟಿಂಗ್ ಮಾಡೋದು, ಆಗ ಸ್ಟಿಚಿಂಗ್ ಕೂತ್ಕೋತಾ ಇದ್ದೀವಿ ಅಂತಂದಾಗ ಅಯ್ಯೋ ನಾನು ಮರ್ತ್ಬಿಟ್ನಲ್ಲ, ಲೈನಿಂಗ್ ನೀರಜ್ಜಿ ಅದನ್ನು ಒಣಗೋಕೆ ಹಾಕಬೇಕಿತ್ತು, ದಾರ ಇಲ್ಲ, ದಾರ ಎಲ್ಲಿ ತರೋದು, ದಾರ ಎಲ್ಲ ಹುಡ್ಕೋದು, ದಾರ ಹುಡ್ಕೋದೇ ಒಂದಷ್ಟು ಟೈಮ್ ಆಗುತ್ತೆ. ಮ್ಯಾಚಿಂಗ್ ದಾರಾನ ನೀವು ಎಷ್ಟೇ ಬಾಕ್ಸು ದಾರ ಇಟ್ಕೊಂಡ್ರೂ ಒಂದೊಂದು ಸತಿ ಮ್ಯಾಚಿಂಗ್ ದಾರ ಸಿಗೋದೇ ಇಲ್ಲ ಫ್ರೆಂಡ್ಸ್. ಆ ರೀತಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೆಳಿಗ್ಗೆಗೆ ನೀವು ನಿಮ್ಮ ಕೆಲಸ ಏನಿದೆ ಎಲ್ಲನೂ ಮುಗಿಸ್ಕೊಂಡು ಆರಾಮಾಗಿ ಒಂದು ಮಿಷಿನ್ ಹತ್ರ ಬಂದು ಕೂತ್ಕೊಂಡ್ರಿ ಅಂದರೆ ನಮಗೆ ಎಲ್ಲ ಕೈಗೆ ಸಿಗಬೇಕು. ನಾವೇನೋ ಒಂದು ಬ್ಲೌಸ್ ತಗೋತಾ ಇದ್ದೀವಿ ಕೈಗೆ ಅಂದರೆ ಅದಷ್ಟು ಮೆಟೀರಿಯಲು ನಮ್ಮ ಕೈಗೆ ಸಿಕ್ತು, ಒಂದು ಲೈನಿಂಗ್ ರೆಡಿ ಇದೆ, ಜೊತೆಗೆ ಅದಕ್ಕೆ ಹಾಕುವಂಥ ದಾರ ರೆಡಿ ಇದೆ, ಇವೆಲ್ಲ ರೆಡಿ ಇದೆ ಅಂತ ಆದಾಗ ನಮಗೆ ಬೇಜಾರು ಅನಿಸಲ್ಲ. ಯಾ ಅದರಿಂದ ಯಾವುದೇ ತೊಂದರೆ ಆಗಲ್ಲ. ಚಕ ಚಕ ಅಂತ ನಮಗೆ ಒಂದು ಅರ್ಧ ಗಂಟೆಗೆ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿ ಹಾಕ್ತಾ ಇರ್ಬೋದು. ಹಾಕಿ ನಾವೊಂದು ಬ್ಲೌಸ್ ಅರ್ಧ ಗಂಟೆ ಸ್ಟಿಚ್ ಮಾಡಿದ್ದೀವಿ ಅಂದರೆ ಮಾಡಿಬಿಟ್ಟು ಒಂದಷ್ಟೊತ್ತು ಫ್ರೀಯಾಗಿ ಒಂಚೂರು ಓಡಾಡ್ಕೊಂಡು ನಮಗೆ ಆಗ ಏನನ್ನಿಸುತ್ತೆ, ನಾವು ಸ್ಟಿಚಿಂಗ್ ಮಾಡಿದ್ದೀವಿ, ಅಯ್ಯೋ ಸಾಕಾಯಿತು, ಬೇಜಾರಾಯಿತು ಅನ್ನುವಂಥ ಮಾತೇ ಬರೋದಿಲ್ಲ. ಯಾಕೆಂದರೆ ಎಲ್ಲ ರೆಡಿ ಇರುತ್ತೆ, ಏನು ಆರಾಮಾಗಿ ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ. ಅಲ್ಲಿಗೆ ಒಂದು ಕೆಲಸ ಮುಗೀತು. ಅದಾದಮೇಲೆ ಒಂದು ಸ್ವಲ್ಪ ಬೇಜಾರಾಯ್ತಾ ಒಂದೆರಡು ನಿಮಿಷ ಓಡಾಡ್ಕೊಂಡು ಇನ್ನೇನಾದರೂ ಕೆಲಸ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡಿಬಿಟ್ಟು ಬಂದು ಪುನಃ ಕೂತ್ಕೊಂಡ್ರೆ ಇನ್ನೊಂದು ಬ್ಲೌಸ್ ರೆಡಿ ಇರಬೇಕು. ಇನ್ನೊಂದು ಬ್ಲೌಸ್ ಏನೋ ಒಂದು ನಾಲ್ಕು ಬ್ಲೌಸ್ ಕಟ್ ಮಾಡಿದ್ದೀವಿ ನಾವು ಅಂದರೆ ಸಾಕು. ಸ್ಟಾರ್ಟಿಂಗ್ ಹೊಲಿತಾ ಇರೋರಿಗೆ ನಾಲ್ಕು ಜಾಸ್ತಿನೇ. ಒಂದೇ ದಿನ ಅಷ್ಟೊಂದು ಮಾಡಿ ಆರೋಗ್ಯನ ಹಾಳು ಮಾಡ್ಕೊಂಡು ನಿಮಗೆ ನಿಧಾನ ಆಗುತ್ತೆ. ಈಗ ಸ್ಟಾರ್ಟಿಂಗ್ ಸ್ಟಿಚ್ ಮಾಡ್ತಾ ಇರ್ತೀರ ಅವರೆಲ್ಲ ನಿಧಾನ ಆಗುತ್ತೆ. ಈಗ ನಾವಾದರೆ ಒಂದು ಐದಾರು ಬ್ಲೌಸ್ ಒಟ್ಟಿಗೆ ಕಟ್ ಮಾಡಿ ಇಟ್ಕೊತೀನಿ ನಾನು. ಏನು ರಾತ್ರಿನೇ ಅಂತಲ್ಲ, ಬೆಳಿಗ್ಗೆ ಟೈಮು ಈಗ ನಿಮಗೆ ಒಂದಷ್ಟು ಸ್ಟಿಚಿಂಗ್ ಮಾಡಿದ್ರಿ, ಬೇಜಾರಾಯಿತು, ನಮಗೆ ಬೇಜಾರಾಯ್ತಪ್ಪ ಇನ್ನು ಸ್ಟಿಚಿಂಗ್ ಮಾಡೋಕ್ಕೆ ಟೈಮು ನಮಗೆ ಬೇಜಾರು ಅನಿಸುತ್ತೆ, ಸ್ಟಿಚಿಂಗ್ ನೀಟಾಗಿ ಬರೋಲ್ಲ ಅಂದರೆ ಬಿಟ್ಬಿಡಿ. ಅದನ್ನು ಬಿಟ್ಬಿಟ್ಟು ನೀವು ಒಂದಷ್ಟು ಬೇಜಾರು ಕಳೆದ ನಂತರ ನೀವು ಪುನಃ ಸ್ಟಿಚಿಂಗಿಗೆ ಕೂರ್ಬ ಕೂರಬೇಡಿ. ಬಂದು ನೀವು ಕಟಿಂಗ್ ಮಾಡೋದಿರ್ಬೋದು, ಇಲ್ಲಾಂದರೆ ಅದ್ರ ಕೆಲಸ ಏನು ಉಳಿದಿರುತ್ತಲ್ಲ ನೀವು ಸ್ಟಿಚಿಂಗ್ ಮಾಡಿರುವಂಥ ಕೆಲಸ ಅದನ್ನು ಪೂರ್ತಿ ಮಾಡಿ, ಅಲ್ಲಿಗೆ ಆ ದಿನ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ದಿನಕ್ಕೆ ಇದೇ ರೀತಿ ನಾನು ಹೇಳಿದ್ನಲ್ಲ ಆ ರೀತಿಯೇ ಕ್ಯಾರಿ ಮಾಡ್ಕೊಂಡು ಹೋಗೋದು. ಅಲ್ಲಿಗೆ ನಮಗೆ ನೀಟಾಗಿ ಸ್ಟಿಚಿಂಗ್ ಆಗುತ್ತೆ, ಅದರಿಂದ ಕಸ್ಟಮರ್ ಇನ್ಕ್ರೀಸ್ ಆಗ್ತಾರೆ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ಒಟ್ಟಿನಲ್ಲಿ ಸೋಮಾರಿತನ ಏನಿದೆ ಅದನ್ನು ಬಿಟ್ಬಿಟ್ರೆ ಆರಾಮಾಗಿ ನಮ್ಮ ನಮ್ಮ ಕೆಲಸನ ನಾವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಕೆಲವರು ಟೈಮಿಲ್ಲ ಟೈಮಿಲ್ಲ ಅಂತಾರೆ, ಖಂಡಿತ ಟೈಮ್ ಇರುತ್ತೆ, ಯಾಕೆ ಟೈಮ್ ಇಲ್ಲ? ಒಂದು ಸತಿ ಈ ರೀತಿ ಈ ಹೊಸ್ದಾಗಿ ಟೈಲರ್ ಈಗಾಗಲೇ ಕಲ್ತಿರೋರ್ಗಾದರೆ ಇದರ ಅನುಭವ ಇರುತ್ತೆ. ಯಾಕೆಂದರೆ ನಾವು ಮಾಡಲೇಬೇಕು, ಬೆಳಗ್ಗೆಗೆ ಇಷ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು ಅಂತಂದರೆ ನಾವೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳೇಬೇಕು. ಅದು ಯಾವ ಟೈಮಲ್ಲಾದರೂ ಸರಿಯೇ ನಾವು ಅದು ಅಷ್ಟನ್ನು ಅಡ್ಜಸ್ಟ್ ಮಾಡಿ ನಾವು ಕೂತ್ಕೋಬೇಕಾಗತ್ತೆ. ಕಟಿಂಗ್ ನಾವು ಸ್ಟಿ ಸ್ಟಿಚಿಂಗ್ ಕೂತ್ ಕೂರ್ತಿದ್ದೀವಿ ಅಂದಾಗ ಕಟಿಂಗ್ ಮಾಡ್ಕೊಂಡು ಅದಕ್ಕೆ ದಾರ ಹೊಂದಿಸ್ಕೊಂಡು ಅವೆಲ್ಲ ಹಿಂಸೆ ಆಗುತ್ತೆ. ಅರ್ಜೆಂಟ್ ಎಮರ್ಜೆನ್ಸಿ ಅಂತ ಬಂದಾಗ ಮಾಡಲೇಬೇಕಾಗತ್ತೆ. ನಾನು ಹೇಳಿದ್ನಲ್ಲ ಅವತ್ತು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ತಕ್ಷಣ ಒಂದು ಒಂದೂವರೆ ಗಂಟೆ ಟೈಮಲ್ಲಿ ಒಂದು ಸ್ಟಿಚ್ ಮಾಡಿಕೊಡಿ ಅಂದಾಗ ಆಗ ಆರಾಮ ಆವಾಗಲೇ ಕಟ್ ಮಾಡಬೇಕಾಗುತ್ತೆ, ಆವಾಗಲೇ ಸ್ಟಿಚ್ ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ನಾವು ಫ್ರೀ ಇದ್ದೀವಿ, ಈಗಾಗಲೇ ಕೊಟ್ಟಿದ್ದಾರೆ, ನಾಳೆಗೆ ಅದನ್ನು ನಾವು ಸ್ಟಿಚ್ ಮಾಡಬೇಕು ಅಂತ ನಾವು ಪ್ರೀ ಪ್ಲ್ಯಾನ್ ಪ್ಲ್ಯಾನಲ್ಲಿ ನಾವು ಮಾಡ್ಕೊಂಡ್ರೆ ಇಷ್ಟು ಟೈಮ್ ಇದಾಗಬೇಕು, ಈ ಟೈಮಲ್ಲಿ ಇದು ರೆಡಿ ಮಾಡ್ಕೋಬೇಕು, ಈ ಟೈಮಲ್ಲಿ ನಾವು ಓಡಾಡೋದು ಬೇಜಾರಿಗೆ ಬೇಜಾರಾದಾಗ ಎದ್ದೇಳೋದಕ್ಕೆ ಇಟ್ಕೋಬೇಕು, ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ರೆ ಆರಾಮಾಗಿ ನೀವು ಒಂದು ದಿನಕ್ಕೆ ಐದರಿಂದ ಆರು ಬ್ಲೌಸನ್ನು ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಈಗ ಹೇಳಿದ್ನಲ್ಲ, ಆ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಅದನ್ನು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಈಗ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನಾನು, ನೋಡ್ತಾ ಇದ್ದೀರಾ ನೀವು. ಎಲ್ಲನ ರೆಡಿ ಮಾಡಿ ಒಂದು ಕಡೆ ಕಟ್ಟಿಟ್ಕೊಂಡು ಬಿಟ್ಟರೆ ಎಲ್ಲನೂ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತಗೊಂಡು ನಾವು ಸ್ಟಿಚಿಂಗನ್ನು ಮಾಡ್ತಾ ಇರ್ಬೋದು. ಇಲ್ಲ ನಾವು ಒಂದೊಂದೇ ಮಾಡ್ತೀವಿ ಅಂತಂದಾಗ ಬೇಜಾರಾಗತ್ತೆ, ಅಯ್ಯೋ ಇದು ಆಯಿತು, ಈಗ ಇದನ್ನು ಕಟಿಂಗ್ ಮಾಡಬೇಕು, ತಿರ್ಗಾ ಅದನ್ನು ಪುನಃ ಕೂತ್ಕೊಂಡು ನಾವು ಸ್ಟಿಚಿಂಗ್ ಮಾಡಬೇಕು, ಏನೇನೋ ಮೈಂಡಲ್ಲಿ ಯಪ್ಪ ಅಷ್ಟೊಂದು ಅಂತ ಅನ್ಕೊಬಿಟ್ರೆ ಅದನ್ನು ಸ್ಟಿಚ್ ಮಾಡೋಕ್ಕಾಗಲ್ಲ. ನಾವು ಮಾಡ್ತಿದ್ದೀವಿ, ಎಷ್ಟಿದ್ರೂ ನಾವು ಮಾಡ್ತಿದ್ದೀವಿ, ಮಾಡ್ಬೋದು, ಏನು ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ತಗೊಂಡ್ರೆ ಈ ರೀತಿ ನೋಡಿ ನಾಳೆ ಕೆಲಸ ನನಗೆ ರೆಡಿ ಆಗ್ತಿದೆ, ಇದಿಷ್ಟನ್ನು ನಾಳೆಗೆ ನಾನು ಸ್ಟಿಚ್ ಮಾಡ್ತೀನಿ. ಈಗ ನೋಡಿದ್ರಲ್ಲ, ಈ ಟಿಪ್ಸನ್ನು ಫಾಲೋ ಮಾಡಿ ನೀವು ಬೇಗ ಬೇಗ ಸ್ಟಿಚ್ ಮಾಡ್ಬೋದು, ಬೇಜಾರಿಲ್ಲದೆ ಸ್ಟಿಚ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ನಿಮ್ಮ ವಿಡಿಯೋ ನೋಡಿ ಏನನ್ನಿಸ್ತು ಅಂತ.